ನಮಸ್ಕಾರಪ್ಪ. ಅಂದಂಗೆ ಈಗ ನಾನು ಹೆಂಡತಿ.
ನಮಸ್ಕಾರ ರೀ.
ಆ, ಚಾ ಕಾಪಿ ಏನ್ ತೋತೀರಿ?
ನಂಗೆ ಚಾ ಕಾಫಿದು ಅಷ್ಟೊಂದು ರೂಢ ಇಲ್ರಿ, ಬೇಡ. ಏ ಅಷ್ಟೊಂದೆಲ್ಲ ಏನು ಇದು ಬೇಡ. ಏನ ನಾವೇನು ಹೊರಗಿನಾರನ ಇಬ್ರು ದೋಸ್ತಿಗಳು. ಇಲ್ಲೋಡ, ಚಾ ಕಾಫಿ ಅಂತೆಲ್ಲ ಏನು ತಲೆ ಕೆಡಿಸ್ಕೋಬೇಡ. ಹುಡುಗಿ ಕರ್ಸ್, ಹುಡುಗಿ ನೋಡಕ್ಕಂತೇಳಿ ಬಂದಿರೋದು ಮೇನ್. ಹುಡುಗಿ ನೋಡೋಣ, ಆಮೇಲೆ ಚಾ ಕಾಫಿ.
ಅಲ್ಲ, ಮನ್ಯಾಗಿಂದ ಯಾರು ಹೆಣ್ಮಕ್ಳು ಬರ್ಲಿಲ್ಲನ್ರಿ?
ಇಲ್ರಿ, ಮೂರು ಮಂದಿ ಒಂದೇಕ ಬೇಡ ಅಂತೇಳಿ ಹಂಗೆ ಹೊರಗಿನಾರ ಯಾರನ್ನ ಕರಿ ಪರಿಸ್ಥಿತಿಯಾಗೂ ಈಗ ಸದ್ಯಕ್ಕೆ ಇದ್ದಿದ್ದಿಲ್ಲ. ಆಮೇಲೆ ಇನ್ನೊಂದು ಏನಪ್ಪಾ ಅಂತಂದ್ರೆ, ಹಾಂ ನನ್ನ ಹೆಂಡತಿಗೂ ಇವತ್ತೊಂದು ಸ್ವಲ್ಪ ಆರಾಮಿದ್ದಿದ್ದಿಲ್ಲ, ಬರೀ ಕನ್ಯೆ ನೋಡಕ್ಕಲ್ಲ, ನೀವು ಹೋಗಿ ಬರ್ರಿ. ಆಮೇಲೆ ಪುಟ್ಟದಾಗ ಒಂದು ನೋಡಿದ್ಲಕ್ಕಿ, ಆ, ಕನ್ಯೆ ನೋಡಕ್ಕಷ್ಟೇ ಅಲ್ಲ, ನೀವಿಬ್ರು ಹೋಗಿ ಬರ್ರಿ, ನಾ ಇನ್ನೊಮ್ಮೆ ಬರ್ತೇನೆ ಅಂತೇಳಿ ಅಂದ್ಲು.
ಅಲ್ಲ, ಆದ್ರೂ ಇಂಥ ಕೆಲ್ಸಕ್ಕೆಲ್ಲ ಮೇನ್ ಸೊಸ್ತ್ಯಾರ ನೋಡಕ್ ಅತ್ತಿಗಳ ಬರ್ತಾರ. ಏ, ಇದೇನಪ್ಪ, ಯಾಕ ಸಸಿ ನೋಡಕ್ ಮನಸ್ಸಿಲ್ಲ ಏನ ಅತ್ತಿಗೆ?
ಹಂಗೇನಿಲ್ಲ ಹಂಗೇನಿಲ್ಲ.
ಇದು ಗಿರ್ಜಾನ್ ಕರ್ಕೊಂಬ.
ನಾ ಕರ್ಕೊಂಬರಕ್ ಏನೈತಿ, ಗೆಳತಿ ಬಂದಾಳಲ್ಲ, ಕರ್ಕೊಂಡ್ ಬರ್ತಾಳ, ಹೇಳ್ತಂತ ತಡ್ರಿ. ಶಾಂತವಾ, ನಿನ್ ಗೆಳತಿ ಕರ್ಕೊಂಡು ಹೊರಗೆ ಹೋಗುವ. ಹಾ.
ಈಕಿನ ನೋಡಪ್ಪ, ನನ್ಗೆ ನನ್ನ ಮಗಳು ಈಕೆ ಈಕೆ ಗೆಳತಿ.
ನೋಡ್ವಾ, ನಮ್ಮ ಹುಡುಗನ ಈಗ ನೋಡ್ಕೊಂಡ್ಬಿಡು, ನೀನು ಅಷ್ಟಪ್ಪ ಹುಡುಗಿ ನೋಡ್ಕೊ, ಆಮೇಲೆ ನಾನು ನೋಡ್ಲಿಲ್ಲ ಅನ್ಬೇಡ್ರಿ ಇಬ್ರು. ಹಾಂಪ ನೋಡಿ. ಏನಪ್ಪ ಹುಡುಗಿ ಮನ್ಸಿಗೆ ಬಂದ್ಲಾ? ಅಪ್ಪ ಒಂದೆರಡು ಪ್ರಶ್ನೆ ಕೇಳ್ತೇನೆ. ಹಾಂ ಅದಕ್ಕೇನಂತ ಮಾತಾಡ್ಕೋರಿ. ಏನಪ್ಪ ಮಾತಾಡ್ಲಲ್ಲ ಹುಡುಗಿಯರ, ಹುಡುಗ ಹುಡುಗಿ?
ಏ ಮಾತಾಡ್ಲಿಪ್ಪ, ಈಗಿನಾರು ಮಾತಾಡ್ಬೇಡ ಅಂದ್ರ ಆಕೇತನ.
ಇಲ್ಲ, ಸಪ್ರೇಟಾಗಿ ಹೋಗಿ ಮಾತಾಡೋಂಥದ್ದೇನಿಲ್ಲ. ಏನು ಓದಿರಿ?
ಅಯ್ಯ, ವಿದ್ಯೆ ತೆಲಿಗೆ ಹತ್ತಿಲ್ಲ, ವಿದ್ಯೆ ನೈವೇದ್ಯ. ಎಷ್ಟು ಬಡ್ಕೊಂಡ್ರು ಇವ್ರಪ್ಪ, ಓದ್ಕೋ ಓದು ಓದು ಅಂತೇಳಿ. ಆಕೇನೋ ನಾಲ್ಕು ಸರ್ ಚಂದಾಗಿ ಓದ್ಲಿಲ್ಲ ಬಿಡು.
ಆ ಎಷ್ಟು ಓದಿರಿ?
ಅದು ನಾನು ಎಸ್ ಎಲ್ ಸಿ ಅಷ್ಟೇ.
ಇಂಗ್ಲೀಷ್ ಮಾತಾಡೋಕ್ಕೆ ಬರಲ್ಲ?
ಇಲ್ಲ, ಬರಲ್ಲ. ಅಯ್ಯ, ಓದೇ ಇಲ್ಲ ಅಂತೀನಿ, ಇಂಗ್ಲಿಷ್ ಪೀಸಲ್ಲಿಂದ ಮಾತಾಡ್ಬೇಕಕ್ಕಿ? ನೆಟ್ಟ ಕನ್ನಡ ಓದಾಕ್ ಬರೋದಿಲ್ಲ ಆಕಿಗೆ.
ಅಪ್ಪ ನಂಗೆ ಮನೆಗೆ ಹೋಗಿ ಹೇಳ್ತೀನಿ, ಇದೆಲ್ಲ ನಂಗೆ ಫಾರ್ಮಾಲಿಟೀಸ್ ಇಷ್ಟ ಆಗಲ್ಲ. ಅಲ್ಲಪ್ಪ, ನಿಂಗೆ ಗೊತ್ತು ನನ್ನ ಆಫೀಸಿಗೆ ಹೋಗೋನು ಬರೋನು, ನನ್ನ ಫ್ರೆಂಡ್ಸ್ ಕೆಲವೊಂದು ಟೈಮ್ ಮನೆಗೆ ಬರ್ತಾರೆ, ಕೆಲವೊಂದು ಟೈಮ್ ನಾನು ಹೊರಗೆ ಹೋಗ್ಬೇಕಾಗ್ತಿರ್ತೈತಿ. ಆ, ಎಷ್ಟೋ ಸಲ ನಾನು ನನ್ನ ಫ್ರೆಂಡ್ಸ್ ಜೊತೆಗೆ ಈಗ ನಾನು ಡಿನ್ನರ್ಗೆ ಹೋದಾಗ, ಈಗ ನಾಳೆ ಅವ್ರವ್ರ ಹೆಂಡ್ತಿಯರ ಅವ್ರು ಕರ್ಕೊಂಡ್ ಬಂದಾಗ ನಾನು ನನ್ನ ಹೆಂಡತಿ ಕರ್ಕೊಂಡು ಹೋಗ್ಬೇಕಾಗ್ತೈತಿ. ಈಕೆ ಹಳ್ಳಿ ಗುಗ್ಗುಗತೆ ಇದ್ರೆ ಹೆಂಗಪ್ಪ? ಹಳ್ಳಿ ಗುಗ್ಗು ಗಿಗ್ಗು ಎಲ್ಲ ಅನ್ನಕ್ಕೆ ಹೋಗ್ಬೇಡ. ಹುಡುಗಿ ಲಕ್ಷಣವಾಗೈತಿ, ಬಾಳೆ ಮಾಡ್ಕೊಂಡು ಹೋಕತಿ, ಚಲೋ ಐತಿ, ಮಾಡ್ಕೊ ಮದ್ವಿ, ಒಳ್ಳೆ ಹುಡುಗಿ. ಏನವಾ ನಿನಗೆ ನನ್ನ ಮಗ ಮನ್ಸಿಗೆ ಬಂದ?
ಅದು ನಾನು ಇದ್ರಿಗೆ ಕೇಳ್ತಾ ಇದ್ದೀನಿ, ಅವರಿಗೆ ಇಷ್ಟ ಇದ್ದಂಗಿಲ್ಲ, ನಾನು ಇಷ್ಟಪಟ್ಟು ಏನು ಮಾಡಲಿ?
Good question. ನಿಜವಾಗ್ಲೂ ನಂಗೆ ಯಾಕೋ ನಾನು ಓದಿರೋ ಹುಡುಗಿ ಮದುವೆ ಮಾಡ್ಕೊಂಡ್ರೆ ಒಳ್ಳೇದು ಅನ್ನಿಸ್ತೈತಿ. ನೀವು ಓದೇ ಇಲ್ಲ ಅಂತ ಹೇಳ್ತಾ ಇದ್ದೀರಿ, ಹೆಂಗೆ ಹೇಳ್ರಿ? ಒಂಥರ ಎಜುಕೇಟೆಡೇ ಇಲ್ಲ ಅಂದಮೇಲೆ ಹೆಂಗೆ ಲೈಫ್ ಲೀಡ್ ಮಾಡೋದು?
ಹ್ಞೂ ಹೌದು, ಸರಿ, ನಿಮ್ಗೆ ಯಾರು ಇಷ್ಟನೋ ಅವ್ರನ್ನೇ ನೋಡಿ.
ಅಪ್ಪ ನಾವೇನು ಹೋಗುಣ? ನೋಡು, ಓದಿದ ಹುಡುಗಿ ಬಾಳೆ ಮಾಡ್ತಾಳ ಅಂತ ತಿಳ್ಕೊಬೇಡ, ಒಳ್ಳೆ ಹುಡುಗಿ ಅದಳ, ಮದುವೆ ಮಾಡ್ಕೊ.
ಅಪ್ಪ, ಅವ್ರಿಗೂ ಇಷ್ಟ ಇಲ್ಲೇನೋ? ನೋಡು, ನಾನು ನಿಮ್ಮಪ್ಪ, ನನಗೆ ನೀನು ಒಳ್ಳೇದಾದ ಕೆಟ್ಟದಾದ ಗೊತ್ತು. ನೀನು ಆ ಹುಡುಗಿನೇ ಮದ್ವೆ ಮಾಡ್ಕೋಬೇಕಷ್ಟೇ.
ಅಲ್ಲ ಅಲ್ಲ, ಬಲವಂತ ಮಾಡಕ್ ಹೋಗ್ಬೇಡ. ಯಾಕಂದ್ರ ಬಾಳೆ ಮಾಡ್ಬೇಕಾದ್ರ ಮುಂದೆ ಅವ್ರು ನೀ ಬಲವಂತವಾಗಿ ಮದ್ವಿ ಮಾಡ್ಸಿದಂದ್ರ ಅವ್ರ ಜೀವನದ ಗತಿ ಏನ ಅದನ್ನ ಹೇಳ. ಅದಕ್ಕೆ ಬೇಡಪ್ಪ.
ಇಲ್ಲ, ಬಲವಂತ ಅಂತಲ್ಲ, ಓದಿದ ಹುಡುಗಿ ಎಲ್ಲ ಚಂದ ಬಾಳೆ ಮಾಡ್ತಾಳ ಅಂತ ಇವ ಅನ್ಕೊಂಡನ. ಇಲ್ಲ, ನೀವು ಒಳ್ಳೆ ಹುಡುಗಿ ಅದಳ. ನನಗಂತೂ ಈ ಸಂಬಂಧ ಭಾಳ ಇಷ್ಟ ಐತಿ. ಮದ್ವೆ ಮಾಡ್ಕೊಂಡ್ಮೇಲೆ ಅವ್ನ ಜೀವನ ಚೆನ್ನಾಗಿರ್ತೈತಿ, ಅವಾಗ ಅವನಿಗೆ ಅರ್ಥ ಆಕೈತಿ. ನಾನು ಏನು ಅನ್ನೋದು ನಿಂಗೆ ಮನೆಗೆ ಹೋಗಿ ಫೋನ್ ಹಚ್ತೀನಿ. ಹಾಂ.
ಸರಿ.
ನಡಿ ಹೋಗುನ್.
ಅಲ್ಲ, ಒತ್ತಟ ಚಾ ಕುಡ್ದೋಗು, ಹಂಗ ಕುಂತಿಲ್ಲ.
ಮತ್ತೆ ಮತ್ತೆ ಬರ್ತೇನೆ.
ಅಯ್ಯ, ಏನ್ ಈ ಹುಡುಗ ಹ್ಞೂ ಅನ್ಲಿಲ್ಲ ಹ್ಞೂ ಅನ್ಲಿಲ್ಲ ಹಂಗ ಓದ್ತಲ್ಲ. ಇವಂಗ ಇಷ್ಟ ಇಲ್ಲ ಕಾಣ್ತತಿ, ಅವರಪ್ಪ ಬಲವಂತ ಮಾಡಿ ಲಗ್ನ ಮಾಡಿಸ್ತಾನ ಏನ? ನೋಡಿದ್ರೇನೆ ನಿಮ್ಮ ಮಗಳು ಓದಿ ಕಿಸ್ತು ದಬಾಕಿರೋದಕ್ಕೆ ಯಾವ ವರ ಬಂದ್ ಮಾಡ್ಕೋತತಿ ಎಂತ ಚಂದ ನಮ್ಮ ತಮ್ಮಗ ಕೊಟ್ಟು ಲಗ್ನ ಮಾಡ ಅಂತ ಹೇಳಿದೆ, ಎಲ್ಲಿ ಕೇಳ್ತೀರಿ ನನ್ನ ಮಾತು? ಹಾ ನೋಡು, ಓದಿ ಏನು ಮಾತಾಡಕ್ ಬರ್ತತನೋ ಅಂತ ಕೇಳ್ತಾ ಅದಾನ, ಗೊತ್ತೇನ? ಅಯ್ಯೋ ದೇವ್ರೆ, ನಮ್ಮ ತಮ್ಮಗ ಕೊಟ್ಟು ಮದುವೆ ಮಾಡಿದ್ರ ವರದಕ್ಷಿಣೆ ಕೊಡ ತೊಂದರೆ ಇಲ್ಲ. ಏನವ ಅವನು ಓದಿ ಅಂತನೂ ಕೇಳೋದಲ್ಲ, ಬಿಟ್ಟಿ ಅಂತನೂ ಕೇಳೋದಲ್ಲ, ಮದುವೆ ಮಾಡ್ಕೊಂಡ್ಬಿಡ್ತಾನ. ಚಿಂತಿಲ್ದಂಗೆ ಮದುವೆ ಆಕತಿ. ಅದನ್ನ ಬಿಟ್ಟು ದಿಮಾಕ್ ಮಾಡ್ತಾವ ದಿಮಾಕ್.
ಏಯ್ ಬಾಯಿ ಮುಚ್ಚು ಸಾಕ. ಅವ್ರಿದ್ರಿಗೆ ನಿನ್ನ ಮಗಳಕ್ಕಿ ನೀನ್ ಹಿಂಗ್ ಮಾತಾಡೋದ್ರಿಂದ ಏನ ದೊಡ್ಡಕಿಕ್ಕಿ ಅಂತ ತಿಳ್ಕೊಂಡಿಯಾ? ಇಲ್ಲ, ನಿನ್ನ ಮರ್ಯಾದೆ ನೀನೇ ಕಳ್ಕೊತಿ, ನಿನಗದ ಅರ್ಥ ಆಗ್ವಲ್ತ ಏನ? ಅಲ್ಲಲ್ಲಿ ಅವ್ ಓದಿನ ಅಂತ ಅವ್ ಕೇಳ್ತಾನ, ಇಲ್ಲ ಅಂತಂದೇಳಿ ಪಾಪ ನನ್ನ ಮಗಳು ಹೆಂಗ್ ಹೇಳ್ಬೇಕಂತ ಅದ್ ವಿಚಾರ ಮಾಡ್ತೈತಿ. ನೀನ್ ಇದ್ಕಿದ್ದಂಗ ಏ ಏ ಓದಿಲ್ ತಗ ಅಂತೀಯಲ್ಲ, ನಿನಗೆ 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 ಸ್ವಲ್ಪರ ಸರಿ ಅನ್ನಿಸ್ತೈತ ನೀನ್ ಮಾಡ್ತಾ ಇರೋದ? ಹ, ಎಷ್ಟು ಇದ್ರೊಳಗ್ ಮಾತಾಡ್ತಿ ಅಂತ ನೀನ್ ಮಾಡಿದ್ ಮಾತ್ರ ಸ್ವಲ್ಪ ಸರಿ ಇಲ್ಲ. ಏನ ನೀನ್ ಹಿಂಗ್ ಮಾತಾಡ್ತಿ ಅಂತ ನಾನ್ ಅನ್ಕೊಂಡಿದ್ದಿಲ್ಲ ಬಿಡ.
ಅಪ್ಪ, ಇವ್ರಿಗೆ ಇಷ್ಟ ಇದ್ದಂಗಿಲ್ಲಪ್ಪ, ಬೇಡ. ನಾನು ಅವತ್ತೇ ಅನ್ಲಿಲ್ಲ ನಿಂಗೆ, ಹ್ಞೂ ಬಲವಂತವಾಗಿ ಮದುವೆ ಮಾಡ್ಕೊಳ್ಳೋದು ಯಾಕೋ ನಂಗೆ ಇಷ್ಟ ಇಲ್ಲಪ್ಪ ಅಂತೇಳಿ. ಬೇಡಪ್ಪ, ನನಗೂ ಇಷ್ಟ ಇಲ್ಲ ಇವರು ಅಷ್ಟೇ. ಓದಿ ಏನೋ ಇಲ್ಲ ಅಂತ ಕೇಳಿ ಒಳ್ಳೆ ಕೆಲಸ ಮಾಡಿದ್ರು. ಮುಂದೆ ಓದಿಲ್ಲ ನೀನಂತ ಚುಚ್ಚಿ ಚುಚ್ಚಿ ಮಾತಾಡಿದ್ರೆ ಎಲ್ಲಿ ಹೋಗ್ಬೇಕಿತ್ತು ನಾನು? ಅದಕ್ಕೆ ಬೇಡಪ್ಪ, ಅವ್ರಿಗೆ ಇಷ್ಟ ಇಲ್ಲ ಅಂದಮೇಲೆ ನಾನಾಗೆ ಮದುವೆ ಮಾಡ್ಕೋತೀನಿ ಅಂತ ಕೇಳಕ್ಕೆ ನನಗೂ ಮನಸ್ಸಿಲ್ಲ ಅಪ್ಪ. ಬೇಡಪ್ಪ, ಪ್ಲೀಸ್ ಅಪ್ಪ, ನನಗೆ ಇವ್ರು ಬೇಡಪ್ಪ. ಮಳ್ಳಿ ಮಳ್ಳಿ ನಮ್ಮ ತಮ್ಮನ್ ಮಾಡ್ಕೋತೀನ? ನಿಮ್ಮ ಹತ್ರ ಮಾತಾಡ್ತೀನಲ್ಲ, ನನಗೆ ಬುದ್ಧಿಲ್ಲ.
ಮಗಳ, ನಾ ಸ್ವಲ್ಪ ಹೊರಗೆ ಹೋಗ್ಬರ್ತೇನೆ, ನೀ ತಲೆ ಕೆಡ್ಸ್ಕೊಬೇಡ, ಸುಮ್ಮನೆ.
ಇಲ್ಲೋಡು, ಭರವಸೆ ಕಳ್ಕೊಬೇಡ. ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊತಿ? ಇವನೊಬ್ಬ ನಾನು ಪ್ರಪಂಚದ್ನಾಗ ನಿನಗಿರುವ ಅಂದ ಚಂದಕ್ಕೆ ಯಾರಾದ್ರೂ ಮದುವೆ ಮಾಡ್ಕೋತಾರ ಏನು? ಅವ ಈಗ ಓದಿನು ಬಿಟ್ಟಿಯನು ಇಂಗ್ಲೀಷ್ ಬರ್ತತನು ಅಂತ ಕೇಳಿ ಒಳ್ಳೆ ಕೆಲಸ ಮಾಡಿದ. ಮದುವೆ ಮಾಡ್ಕೊಂಡ್ಮೇಲೆ ಕಿರಿಕಿರಿ ಮಾಡೋದಕ್ಕಿಂತ ಇದು ಎಷ್ಟೋ ಉತ್ತಮ. ಏನ ನಿಮ್ಮ ತಂದೆಗೆ ನೀನು ತಿಳಿಸಿ ಹೇಳು. ಯಾಕ ನನಗೂ ಆ ಹುಡುಗ ಅಷ್ಟೇನು ಸರಿ ಅನ್ನಿಸ್ಲಿಲ್ಲ, ಯಾಕೆ ಬೇಕು? ಹೌದಿಲ್ಲ, ನನ್ನ ಮಾತು ಕೇಳು, ಬೇಡ, ಸುಮ್ಮನೆ ಬೇರೆ ಮದುವೆ ಮಾಡ್ಕೊಂಡು ಆರಾಮಾಗಿರು. ಹ್ಞೂ, ನನಗೂ ಹಾಗೆ ಅನ್ನಿಸ್ತೈತಿ. ನಾ ಹಂಗಾರೆ ಬರಲೆ? ಅಲ್ಲ, ನಿನ್ನ ಸೀರೆ ನಿನ್ನ ಒಡವಿ ತೊಗೊಂಡೋಗು, ಹಾಗೆ ಬಿಟ್ಟು ಹೋಗ್ಬೇಡ. ಅಯ್ಯೋ ಹುಡುಗಿ, ಎಲ್ಲಾರ ಹೋಕ್ಕವನ, ಆಮೇಲೆ ಆರಾಮ್ ನೀನೇ ತಂದು ಕೊಡುವಂತೆ ಅತ್ತಾಗ ಬಂದಾಗ ಏನು ತೊಂದರೆ ಇಲ್ಲ. ನಾ ಬರಲ್ಲ ಹಂಗಾರೆ? ಹ್ಞೂ ಸರಿ, ಹೋಬಾ.
ಮಂಜವ್ವ, ಅಲ್ಲ ಪರವ, ನಿಮ್ಮತ್ತಿಲ್ಲ ಮನ್ಯಾಗ? ಅದಾರ ಮನ್ಯಾಗ ಅದಾರ, ಒಳಗಿರ್ಬೇಕು, ಕರಿತೇನೆ ತಡ್ರಿ. ಯಾರು? ಓ ನೀನನ, ಬಾರ ಬೇ ಒಳಗ. ಯೋ ಎಲ್ಲಿ ಬರಾಕಲ್ ಬಿಡೇವ, ನಾನು ಎದಕ್ ಬಂದೆ ಅಂದ್ರೆ ಒಂದ್ ಹೊಟ್ಟೆ ಸಾರಿದ್ರು ಕೊಡೇವ. ಒಟ್ಟೆ ಒಂದ್ ಹೊಟ್ಟೆ ಸಾರನ ಕೊಡ್ತೇನೆ ಬಿಡ, ಅದಕ್ಕೆ ಯಾಕೆ ಇಲ್ಲ ಉಂಡು ಹೋಗಲ್ಲ. ಏ ರಾತ್ರಿ ಅನ್ನ ಭಾಳ ಐತಿ, ಆಮ್ಯಾಗ ರೊಟ್ಟಿ ಪಲ್ಯ ಮಾಡಿಟ್ಟಾಳ ನನ್ನ ಸೊಸಿ, ಅದಕ್ಕೆ ಸಾರು ಒಂದ್ ಬಂದು ಒಗ್ಗರಣೆ ಹಾಕ್ತೇನೆ ಅಂದ್ಲು. ಅಟ್ಟತನ ಅಂದ್ರೆ ನಂದು ಯಾಕೆ ಇವತ್ತು ಹೊಟ್ಟಿನ ಹಸ್ಬಿಟ್ಟತ್ತವ, ಯಾಕೆ ತಡ ಆತು ಇವತ್ತು ಬರೋದಕ್ಕೆ, ಅದಕ್ಕೆ ಒಟ್ಟು ಉಣ್ಣನ ಅಂತ ಒಂದ್ ಹೊಟ್ಟೆ ಸಾರು ಕೊಡು, ನಾ ಉಂಡಿ ಉಂಡು ಕುಂದಿರ್ತೇನೆ, ಆಕೆ ಬಂದು ಒಗ್ಗರಣೆ ಹಾಕೊಂಡು ಉಣ್ವಳ್ಳಕ. ಯಾಕ ಎಲ್ಲಿಗೆ ಸೊಸಿ ಮನೆಗೆ ಇರ್ತಿದ್ಲಲ್ಲ? ಯಾ ನಿಂಗೆ ಗೊತ್ತಿಲ್ಲನ, ಹೊಲಿಗೆ ಕಲಾಸಿ ಹೊಂಟಾಳಲ್ಲಕಿ ಭಾಳ ದಿನ ಆತ. ಇಲ್ಲೇ ಊರಾಗ ಅದೇನ ಅದೇ ಅಂತದ ಕೀಮನ ಕೀಮ ಏನ ಬಂದತಂತದ, ಉಚಿತವಾಗಿ ಆರು ತಿಂಗಳು ಟ್ರೈನಿಂಗ್ ಅಂತಲ್ಲ, ಹೊಲಿಗೆ ಕಲಾಸ್ ಕಲಿಸ್ತಾರಂತೆ. ಆರು ತಿಂಗಳ ಉಚಿತ ಹಂಗ ಪುಕ್ಕಟ ಕಲಿಸ್ತಾರಂತ? ಹ್ಞೂ ನಯವ್ವ, ಪುಕ್ಷಟ್ಟಿ ರೂಪಾಯಿ ತಗೊಳುದಿಲ್ಲ, ಆದ್ರ ಮಷಿನ್ ಅವ್ರದ್ದು ಕಲ್ಸೋದೆಲ್ಲ ಇವ್ರು, ಚೂಜಿ ದಾರ ಅದಕ್ಕೆ ದರ ಒಂದು ಟೇಪು ಕತ್ರಿ ಏನೇನ್ ಬೇಕಲ್ಲ ಎಲ್ಲ ಇವ್ರೇ ತೊಗೊಂಡೋಗ್ಬೇಕು, ಮಷಿನ್ ಅಷ್ಟೇ ಅವ್ರದ್ದು ಹಂಗ. ಅಲ್ಲ ಪುಕ್ಷಟ್ಟಿ ಕಲ್ಸಿದ್ರೆ ಅವ್ರಿಗೆ ಲಾಸ್ ಆಗಲ್ಲ? ಏ ಏನ ನಂಗದು ಗೊತ್ತಿಲ್ಲವ, ಅದೇನ ಅವ್ರಿಗೆ ಅಂತದ ಗೌರ್ಮೆಂಟಿಂದ ಸರ್ಟಿಫಿಕೇಟ್ ಬರ್ತದಂತೆ, ಅದ್ರ ಮ್ಯಾಗ ಅವ್ರಿಗೇನ ಕೆಲಸ ಇರ್ತಾವಂತವ ಏನು ನನ್ಗದು ಗೊತ್ತಿಲ್ಲ. ನಮ್ಗೇನು ಹೇಳ್ತಾವ ಕೇಳ್ತಾವ, ಹೌದಿಲ್ಲ? ಹಿಂಗ ಫ್ರೀ ಬಂದತ್ತಿಯಾರ ನಾವು ಹೊಕ್ಕನಿ ಅಂತಲ. ಮತ್ ನಮ್ಗಂತೂ ರೊಕ್ಕ ಪಕ್ಕ ಕೊಟ್ಟು ಕಲ್ಸೋದಾಗದಲ್ಲ. ಒಂದೇದ್ದು ಕರ್ಕೊಂಡೋಗಿ ಕರ್ಕೊಂಬರಕ ನನ್ನ ಮಗ ಪುರ್ಸತ್ತಿರಂಗಿಲ್ಲ ಹುಬ್ಬಳ್ಳಿ ಪೇಟೆಗೆ. ಏನ ಕಲಿತೇನಂತಾಳ, ವಿದ್ಯೆ ಇದ್ರೆ ಯಾರನ್ನ ಕೆಡಿಸ್ತತ್ ಹೇಳಿ ನೀನ ನೋಡಣ. ಕಲ್ತ್ರ ನಾಳೆ ಮನ್ಯಾಗ ಒಂದ್ ರಾಟಿ ಇಟ್ಕೊಂಡ್ರು ನಾಲ್ಕು ಕಾಸು ದುಡಿತಾಳ, ಒಂದ್ ಜಂಪರ್ ಹೊಲ್ದು ಇದ್ದಲ್ಲೇ ಇದ್ದು, ಹೌದಿಲ್ಲ? ಈಗೇನ್ ಜಂಪರಿಗಿನ್ ತುಸ ರೊಕ್ಕ ಐತಿ ನೀವ? ಒಂದು ಜಂಪರ್ ಹೊಲದ್ರ ನೂರು ರೂಪಾಯಿ, ನೂರ ಐವತ್ತು, ಎರಡು ನೂರು ರೂಪಾಯಿ. ಅದೇನೋ ಡಿಸೈನ್ ಮಾಡಿ ಹೊಲದ್ರ ಮತ್ತೆ ಇನ್ನೋಟ್ ರೊಕ್ಕ ಜಾಸ್ತಿ ಗೊತ್ತುನು. ಅದಕ್ಕೆ ಬ್ಯಾಡ, ಕಲ್ತ್ರ ಕಲಿವಳ್ಳಕತ್ತಾಗ ನಾನ ಒಂದ್ ಇಟ್ಟು ಮನ್ಯಾಗ ಹೊಂದಾಣಿಕೆ ಮಾಡ್ಕೊಂಡು ಹೋದ್ರ ಒಂದು ಜಂಪರ್ ಕಲಿತಿತ್ತಲ್ಲ ಖಾಲಿ ಕುಂದ್ರ ಬದ್ಲಿ, ನಾಲ್ಕು ಕಾಸು ದುಡಲ್ಲ ಅಂದ್ರೆ ನನ್ನ ಮಗ್ಗ ಎದಕ್ಕರ ಸಹಾಯ ಆಕತಿ ರೊಕ್ಕ, ಅದ್ರ ಸಂಬಂಧ ಹೋಗುವ ಅಂತಂದೆ. ಅಲ್ಲ ಅದು ಶುರುವಾಗಿ ಭಾಳ ದಿನ ಆತ? ಇಲ್ಲ, ಒಂದ್ ಹತ್ತು ಹದಿನೈದು ದಿನ ಆಗಿರ್ಬೇಕು, ಇನ್ನ ಭಾಳ ದಿನ ಐತಿ ಹ್ಞೂ ಕಲ್ಸೋದಿನ್ನು. ಯಾರು ಬೇಕಾದ್ರೂ ಹೋಗ್ಬೋದಾ? ಯಾರು ಬೇಕಾದ್ರೂ ಹೋಗ್ಬೋದು, ಅದಕ್ಕೇನೇ ಇವ ಏನು ಭಾಳ ಇಂಟ್ರೆಸ್ಟ್ ಇದ್ದವ್ರು ಎಷ್ಟು ಮಂದಿ ಹೊಂಟಾರ ಗೊತ್ತನು? ಅದೇನೋ ಒಂದ್ ದಿನಕ್ಕೆ ಮೂರು ಹೊತ್ತು ಇರ್ತದಂತವ ಕಲ್ಸೋದು, ಯಾರ್ಯಾರಿಗೆ ಇಂಟ್ರೆಸ್ಟ್ ಐತಿ ಬರ್ರಿ ಅಂದಾರಂತ. ಹಂಗಾಗಿ ಕಲಿಬೇಕನ್ನೋ ಆಸಕ್ತಿ ಇದ್ದಾರ ಹೋಗ್ತಾರ. ಬೆಳಗ್ಗೆ ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆ ಮಟ ಒಂದು ಬ್ಯಾಚ್ ಕಲಿಸಿ ಕಳಿಸ್ತಾಳ. ಆಮ್ಯಾಗ ಹನ್ನೆರಡು ಗಂಟೆಯಿಂದ ಮತ್ತೊಳ್ಳೆ ಹನ್ನೆರಡು ಒಂದರಿಂದ ಒಂದು ಗಂಟೆ ಮಟ ಆಕಿಗೆ ಒಂಚೂರು ಪುರ್ಸತ್ತು, ಒಂದು ಗಂಟೆಯಿಂದ ಮತ್ತೊಂದು ನಾಲ್ಕು ಗಂಟೆ ಮಟ ಎರಡು ಎರಡೂವರೆ ಮಟ ಒಂದೊಂದು ಹಿಂಗೇನೋ ಇರ್ತದಂತ, ನನಗೂ ಗೊತ್ತಿಲ್ಲ. ಒಂದು ಒಟ್ಟು ಒಂದು ಮೂರನ ಬ್ಯಾಚನ ಬರ್ತಾವು ಅಂತ ಅಂದ್ಲಪ್ಪ ನನ್ನ ಸೊಸಿ. ಹೌದಾ, ಚಲೋ ಬಿಡಂಗಾರ, ಏನೇನು ಕಲಿಸ್ತಾರಂತ? ಏ ಜಂಪರು ಚೂಡಿದಾರ ಮತ್ತೆ ಸುಡ್ಗಾಡ್ ಸೊಂಟಿ ಕಂಬಿ ಏನೇನು ಕಲಿಸ್ತಾವ ಯಾರಿಗೆ ಗೊತ್ತು. ನಾ ಅಂದ ಬಿಟ್ಟನಿ, ಅದನ್ನ ಇದನ್ನ ಹದಿನಾರು ಕಲ್ಸಕತ್ರ ಕಲಿಯಾಕ ಬಿಡ, ಜಂಪರ್ ಒಂದು ಚಂದ ವೈನಾಗ ಹೊಲಿಯೋದು ಕಲ್ತು ಬಿಡು, ಜಂಪರ್ ಒಂದು ಸುದ್ದ ಕಲ್ತೆ ಅಂದ್ರೆ ಮುಂದೆಲ್ಲ ತಾನ ಬರ್ತಾವ ಅಂತ ಹೇಳೇನಿ. ಹೌದಾಳ ಅದು ಕರೆ. ಚೂಡಿದಾರ ಜಂಪರ್ ಮೇನ್ ಇವನ್ ಹೊಲ್ಯಾಕತ್ಲಂದ್ರೆ ಎರಡು ದುಡ್ದಾಳ ಇಟ್ಬಿಟ್ಟಾಳೆ ಇವ. ಖಾಲಿ ಪಿಲಿ ನಮ್ಮ ಸಾದಾ ಒಂದು ಕೊಳ್ಳಲ್ಲ ಕೊನಿಕೆಲ್ಲ ಏನಿಲ್ಲ, ಕಾಜು ಬುಡ್ಡಿ ಮಾಡೋದು, ಇದ್ದದ್ದಂತ ತೋಳಿಟ್ಟು ಭುಜ ಎತ್ತರಿಸಿ ಹೊಲಿಯೋದು. ಇದಕ್ಕೆ ಎಂಬತ್ತು ನೂರು ರೂಪಾಯಿ ಅನ್ನಕತ್ತಾರ ಈಗ ಪೇಟ್ಯಾಗ, ಗೊತ್ತೈತಿ? ಆ ಇನ್ನೇನಾರು ನಾನು ಸೊಸಿ ಹೊಲಸ್ತಾಳಲ್ಲ ಹಂಗೇನಾರು ಒಂದು ತಟ ಡಿಸೈನ್ ಮಾಡಿ ಹೊಲಿಸಿದ್ರೆ ಎರಡು ನೂರು.
ಅಲ್ಲ, ನಾನು ನೋಡ್ತೇನೆ, ನಿನ್ ಸೊಸಿ ಇಲ್ಲೇ ಬಾಗಲಾಗ ಪಾಪ ಕುಂತಿರ್ತತಿ, ಕೆಟ್ಟ ಬ್ಯಾಸರಕತಿ, ಕೆಲಸ ಮುಗುದಿಂದ ಗೆಳತಿಯಾರು ಯಾರು ಇಲ್ಲ ಅಂತಿರ್ತಾಳ. ನಾನು ಕೇಳಿಸ್ಕೊಂಡೇನ್ ಬಿಡು. ಅದಕ್ಕೆ ನಿನ್ ಸೊಸಿನ ಕಳ್ಸಲ್ಲ ಹೊಲಿಗೆ ಕಲಾಸಿಗೆ. ಕಲತ್ರ ಯಾರನ್ನ ಕೆಡಿಸ್ತತಿ? ಹೊಲಿಗೆ ಕಲಾಸ್ ಕಲ್ಯಾಕ ಸಾವಿರ ಸಾವಿರ ರೂಪಾಯಿ ಫೀಸ್ ಇರ್ತತಿ, ಅದ್ರ ರೊಕ್ಕ ಉಳಿತೈತಿ. ಪುಕ್ಕಟ್ಟ ಕಲಿಸಿ ಬಿಡ್ತಾರ. ಆಮೇಲೆ ಸ್ವಲ್ಪ ದಿನ ಬಿಟ್ಟು ಒಂದು ರಾಟಿ ತಂದು ಇಟ್ಕೊಂಡ್ಲ ಅಂದ್ರೆ ಏಟ್ ಹೊಲ್ದಾಳೆ ಏಟ್ ಬಿಟ್ಟಾಳೆ ಇವ. ಕಲಸ್ ನಿನ್ನ ಸೊಸಿನೂ, ನನ್ನ ಸೊಸಿ ಕುಟ ಹೋಗೋಳಕ. ಅಯ್ಯ, ನನಗೂ ಕಳಿಸ್ಬೇಕಂತ ಐತಿ, ಆದ್ರೆ ಏನು ಮಾಡ್ಬೇಕು ಹೇಳು? ನನ್ನ ಮಗ ಒಂದವ ಎಲ್ಲದಕ್ಕೂ ಒಂಥರ ನನ್ನ ಮನ ಹೊರಗೆ ಹೊಕ್ಕಾಳ ಏಂತಂದ್ರೆ ಬಿಡೋದಿಲ್ಲ. ಏನು ಮಾಡ್ತಿ ಹೇಳು ಇಂಥ ಮಕ್ಕಳನ್ನ ಇಟ್ಕೊಂಡು? ಬೇಡ, ಅವೆಲ್ಲ ನಮ್ಮಂತರ್ಗೆಲ್ಲವ. ಅದಕ್ಕೆ ನೀವು ನಿನ್ನ ಒಂದು ಸೊಸಿ ಕಳ್ಸಾಕತ್ತಿಯಲ್ಲ, ಸಾಕು ಬಿಡು. ಬಾ, ಸಾರು ಕೊಡ್ತೀನಿ. ಹ್ಞೂ, ಹಿಂಗೆ ಮಾಡಿದ್ರೆ ಆತಾಳ, ನಿನ್ನ ಭವಿಷ್ಯ ಮಣ್ಣಿಗೆ ಎಡವೆ ಕೈ ಬಿಡ್ತಾರೆ ಇವ್ರು. ಹಾಂ, ಒಂದು ಹೊಲಿಗೆ ಕಲಾಸಿಗೆ ಹೋಗಾಕ ಸ್ವತಂತ್ರ ಇಲ್ಲ ಅಂದ್ರೆ ಹೆಂಗ ಇವ ಇದು ತೀರ? ಅಲ್ಲಿ ನೋಡ, ಆ ಮಗ ಹಂಗೆ ಮಾಡ್ತಾನಂದ್ರ ಅತ್ತಿನೂ ಹಿಂಗ ತೀರ. ಮಗ್ಗ ಬಾಯಾಗಿಟ್ಟು ಬೂಟಿಟ್ಟು ಬುದ್ಧಿ ಹೇಳ್ಬೇಕು, ಹೋಗ್ಲಿ ಬಿಡು ಕಲೀಲಿ ಅಂತೇಳಿ. ಅದನ್ನ ಬಿಟ್ಟಿಕ್ಕಿ ನಮ್ಮಂತರಿಗೆ ಅಲ್ಲ ಅಂತ ಮತ್ತಿನ್ಯಾರಿಗೆ? ನಮ್ಮಂತರಿಗೆ ಅಲ್ಲ ಅಂದ್ರೆ ಇದ್ದಂತ ಸೌಕಾರ ಮಂದಿ ಏನ್ ಜಂಪರ್ ಹೊಲ್ಯಾಕ ಹೋಕಾರನ? ನಮ್ಮಂತ ಬಡಬಗ್ರ ಅತ್ತಾಗಲ್ಲ ಇತ್ತಾಗಲ್ಲ ನಂತೆ ಮಧ್ಯಮ ವರ್ಗದಾಗ ನಳ್ತಿರ್ತೀವಲ್ಲ, ನಮ್ಮಂತವಲ್ಲ ಜಂಪರ್ ಹೊಲ್ಯಾಕ ಹೋಗೋದು. ಅಯ್ಯೋ ದೇವ್ರೇ, ಏನು ಹೇಳ್ಬೇಕು ಇದಕ್ಕೆ? ಅಕ್ಕ, ಏನಾತು? ಸೀರೆ ಕೊಟ್ಟು ಗೆಳತಿನ ಕರ್ಕೊಂಡು ಹೋಗಿದ್ದಿ, ಏನಾತ? ಒಪ್ಕೊಂಡಾನ ಹುಡುಗ? ಯಾಕವ ಒಂಥರ ಸಪ್ಪ ಬೇಜಾರ್ನಾಗದಿ, ಯಾಕೆ ಏನಾತ? ಹುಡುಗ ಏನಾರ ಅಂದನ? ಹ್ಮ್ ಹುಡುಗ ಏನು ಅಂದಿಲ್ಲ, ಇಷ್ಟ ಇಲ್ಲ ಅಂತ ಹೇಳಿದವ. ಇಷ್ಟ ಇಲ್ಲ ಅಂತೇಳಿ ಯಾಕ? ಆಕೆ ಓದಿಲ್ಲಂತೆ, ಅದಕ್ಕೆ ಓದಿರೋ ಹುಡುಗಿ ಬೇಕು. ಯಾಕಂದ್ರೆ ನಾನು ಆಫೀಸ್ಗೆ ಹೋಗಮ್ಮ ಮನೆಗೆ ಬರ ಬರಕ್ಕೆ ಓದಿರೋ ಹುಡುಗಿ ಆದರೆ ಒಳ್ಳೇದು, ಈ ಥರ ಬೇಡ ಅಂತಂದ. ಹೌದು, ಮತ್ತೆ ಈಗ ಗೊತ್ತಾತನ ನಾಲ್ಕು ಅಕ್ಷರ ಎಷ್ಟು ಮುಖ್ಯ ಅಂತೇಳಿ. ಓದಿಲ್ಲ ಬರದಿಲ್ಲ ಮೂರು ಅಕ್ಷರ ಅಂತಂದ್ರೆ ಮತ್ತಿನ್ನೇನು? ಅದಕ್ಕೆ ಹೇಳೋದು ಓದಿರ್ಬೇಕು ಸ್ವಲ್ಪರ ಸ್ವಲ್ಪ ಅಂತೇಳಿ. ಅದು ಬಿಟ್ರೆ ಇಲ್ಲಾಂದ್ರೆ ಮದುವೆ ಮುಂಜೆ ಅಕ್ಕವನ. ಈಗಂತೂ ಎಲ್ಲರೂ ಓದಿ ಅಂತಾನೆ ಫಸ್ಟ್ ಕೇಳೋದು. ನಿನ್ ಗಂಡ ಏನೋ ಓದಿಯಾ ಬಿಟ್ಟಿಯಾ ಏನು ಕೇಳಾರ್ದ ನೀನು ಒಪ್ಕೊಂಡ ಅಂದ್ರೆ ಎಲ್ಲರೂ ಹಂಗೆ ಇರ್ತಾರನ? ನೋಡು, ನೀ ಭಾಳ ಮಾತಾಡಬೇಡ. ಒಳ್ಳೆ ಮನ್ಸಿದ್ದವ್ರಿಗೆ ಹುಡುಗಿ ಅಷ್ಟೇ ಸಾಕು. ಓದ್ಯಾಳ ಬರ್ದಾಳ ಅದೆಲ್ಲ ಕೇಳ್ಕೊತ್ ಕೂತ್ರಲ್ಲ. ಹಾ, ಒಳ್ಳೆ ಮನ್ಸು ಏನದನ್ನ ಅದಕ್ಕೆ ಸರ್ಟಿಫಿಕೇಟ್ ಕೊಟ್ಟಿರ್ತಾರ ಯಾರ ಒಳ್ಳೆ ಮನ್ಸು ಅನ್ನಕ? ಸುಮ್ ಕುಂದ್ರ ಸಾಕು. ಇಲ್ಲೋಡ, ಆಗೋದೆಲ್ಲ ಒಳ್ಳೇದಕ್ಕಂತ ತಿಳ್ಕೊಬೇಕು. ಹಣೆ ಬರ್ದಾಗ ಅಕಸ್ಮಾತ್ ಈ ಹುಡುಗನ್ಕಿಂತ ಇನ್ನೂ ಒಳ್ಳೆ ಹುಡುಗ ಬಂದಕ್ಕಿನ್ ಮದುವೆ ಮಾಡ್ಕೊಳ್ಳೋದಿತ್ತಂದ್ರ ಏನ ನೀನು ನಾನು ಏನ್ ಮಾಡಿದ್ ತಪ್ಸಕ್ ಆಗಲ್ಲ. ಆಗೋದೆಲ್ಲ ಒಳ್ಳೇದಕ್ಕಂತ ತಿಳ್ಕೊಬೇಕು. ಸ್ವಲ್ಪ ಅದನ್ನ ಅರ್ಥ ಮಾಡ್ಕೊ. ಓದಿದ್ರ ಎಲ್ಲ ಜಗತ್ತಂತ ತಿಳ್ಕೊಬೇಡ. ಓದ್ಲಾರ್ದವ್ರು ಈ ಜಗತ್ನೇ ಭಾಳ ಜನ ಅದಾರ, ಈ ಜೀವನಾನು ಚಲೋ ಮಾಡ್ತಾ ಇದಾರ ಓದ್ದೋರ್ಕಿಂತ. ಹ್ಮ್ ಆಯ್ತು ಬಿಡವ, ಏನ ಹೇಳಿದೆ ಇದ್ರ ಮೇಲೆ ನೀನ್ ಬಿಟ್ಟಿದ್ದ. ಯವ್ವ, ಈಕೆ ಅದ್ ಯಾನ್ ನಕ್ಷತ್ರದಾಗ ಹುಟ್ಟಿದ್ದಾಳವ ಅಂತ ನಾನು ಬೆಳಗ್ಗೆ ಆ ಗಿರ್ಜ ಪಾಪ ಒಂದ್ ಸೀರೆ ಕೇಳಕ್ ಬಂದಾಳ, ಅವಮಾನ ಮಾಡೋಂಗ್ ಮಾತಾಡ್ತಾಳ ಆಕಿಗೀಕಿ. ಅದ್ ಏನ್ ಓದಾಳ ಏನ? ನಾ ಈ ಅಲ್ಲ, ಓದ್ದವ್ರಿಗೆ ನಯ ವಿನಯ ಹೆಚ್ಚಾಕೈತಂತ. ಈಕಿ ಯಾ ನಯ ವಿನಯನು ಹೆಚ್ಚಾಗಿದ್ದೇನು ನನ್ ಕಣ್ಣಿಗೆ ಕಂಡಿಲ್ಲಪ್ಪ. ಅದೇನು ಏನು ದೇವ್ರಿಗೆ ಗೊತ್ತು. ಹೋಗ್ಲಿ ಬಿಡವ, ಏನ್ ಹೇಳ್ಬೇಕು ಏನ್ ಕೇಳ್ಬೇಕು ಆಕಿಗೆ? ಸಾಕಾಗೈತೆ ನನಗೂ. ಏನ್ ಸಣ್ಣ ಹುಡುಗಿಯೆಲ್ಲ ಬರ್ಬರ್ತಾ ಹೇಳಕ ಯಾಕೆ ಹಿಂಗೆ ಮಾಡ್ತಾಳ ಏನೋ ಯಾರಿಗೆ ಗೊತ್ತು. ಯಾರಿಗೆ ಗೊತ್ತಾ? ಸೊಕ್ಕು ಹೆಚ್ಚಾಗೈತಿ ಮತ್ತೇನಲ್ಲ. ಯಾರಿಗೆ ಹೆಂಗ್ ಮಾತಾಡ್ಬೇಕು ಏನ್ ಮಾತಾಡ್ಬೇಕನ್ನೋ ಅಷ್ಟು ತಿಳುವಳಿಕೆ ಇಲ್ಲ ಆಕಿಗೆ. ಸಾಕಾಗಿ ಹೋಗೈತೆ ನನಗಂತೂ. ಹೋಗ್ಲಿ ಬಿಡು, ನೀ ಫೋನ್ ಬಿಟ್ಟು ಹೋಗಿ ಅಲ್ಲ ಅವಸರದಾಗ ಹೋಗ್ಬೇಕಾರ. ನಿನ್ ಗಂಡ ಒಂದ್ ಎರಡು ಸಲ ಹಚ್ಚಿದ್ನು. ಅವರಾ ಫೋನ್ ಮಾಡಿದ್ರಾ? ಸರಿ, ನಾ ಹಚ್ಚಿ ಮಾತಾಡ್ತಂತು. ಅಯ್ಯೋ ದೇವ್ರಿ, ಇವ ಅಕ್ಕ ತಂಗಿನ ಏನ ಶತ್ರುಗಳ ನನಗಂತೂ ತಿಳಿವಲ್ತಪ್ಪ.